ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.
ಸೊ ಈಗ ಸಾಕಷ್ಟು ವಿಚಾರಗಳು ನಾನು ಮುನ್ಶಾಮಪ್ಪ ಅವ್ರ ಜೊತೆಲಿ ಮಾತಾಡ್ತಾ ಬಂದಿದ್ದೀನಿ. ಅವ್ರ ಹತ್ರ ಒಂದಷ್ಟು ವಿದ್ಯೆಗಳಿದ್ದಾವೆ, ಬಟ್ ಎಲ್ಲೂ ಅವರು ಇದು ಇದುವರೆಗೂ ಹೊರಗಡೆ ಹೇಳಿರಲಿಲ್ಲ. ಬಟ್ ಸಮಸ್ಯೆಗಳಿಂದ ಬಂದವ್ರಿಗೆ ಅವರು ಅದನ್ನು ಪರಿಹಾರ ಮಾಡಿಕೊಡ್ತಾಯಿದ್ರು. ಸೊ ಅವರು ಪರಿಹಾರ ಮಾಡಿಕೊಟ್ಟಿದ್ದ ಕೆಲವೊಂದಷ್ಟು ವ್ಯಕ್ತಿಗಳು ನಾನು ವಿಚಾರಿಸಿದಾಗ ಅವ್ರ ಸಮಸ್ಯೆಗಳು ನನಗೆ ಗೊತ್ತಾದಾಗ, ಸೊ ಇದೆಲ್ಲ ಒಂದು ವಿದ್ಯೆಗಳು ಇವ್ರ ಹತ್ರ ಇದೆ, ಅದನ್ನು ನಾನು ಜನಗಳಿಗೂ ತೋರಿಸ್ಬೇಕು, ಇದೊಂದಷ್ಟು ಆಚೆ ಬರಬೇಕು ಈ ವಿಚಾರ ಅಂತೇಳಿ ಸೊ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಸೊ ಕೂತ್ಕೊಂಡಿದ್ದೀನಿ. ಈ ಥರದ್ದೊಂದಷ್ಟು ವಿಚಾರಗಳು ಅವ್ರ ಜೊತೆ ಮಾತಾಡಬೇಕು ಅಂತೇಳಿ. ಸರ್, ಈಗ ನಿಮ್ಮ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ತುಂಬ ಕಡಿಮೆ ವಿಚಾರಗಳು ನಿಮಗೆ ಬರೋದು, ಬಟ್ ಅದರಲ್ಲೂ ಪರ್ಫೆಕ್ಟಾಗಿರ್ತವೆ, ಜಾಸ್ತಿ ಕೊಡ್ತಾಯಿಲ್ಲ ನೀವು.
ಹ್ಞೂ ಸರ್, ಹೌದು ಸರ್, ಹೌದು ಸರ್.
ಸೊ ಈಗ ನನಗೆ ಸಮಸ್ಯೆಗಳೇನೆಂದರೆ, ಸಾಕಷ್ಟು ನಮ್ಮ ವೀಕ್ಷಕರಲ್ಲಾಗ್ಬೋದು, ಹೊರಗಡೆ ನಮ್ಮ ಸುತ್ತಮುತ್ತ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ಕಷ್ಟಪಟ್ಟು ದುಡಿತಾರೆ, ಸಂಪಾದನೆ ಮಾಡ್ತಾರೆ.
ಹ್ಞೂ ಹ್ಞೂ
ಎಷ್ಟೇ ಸಂಪಾದನೆ ಮಾಡಿದ್ರೂ ಮನೆಗಳಲ್ಲಿ ಎಲ್ಲರೂ ಸೇರಿ ದುಡಿದ್ರೂ ಮತ್ತೆ ಏನಾದರೂ ತೊಂದರೆಗಳು ಇದ್ದೇ ಇರ್ತವೆ.
ಹ್ಞೂ
ಆ ದುಡ್ಡು ಬಂದಿದ್ದ ದುಡ್ಡನ್ನ ಹಂಗೆ ಇನ್ನೊಂದು ಏನೋ ಒಂದು ಸಮಸ್ಯೆಗಳು ಅದನ್ನು ತಿಂತಾ ಇರ್ತದೆ.
ಹ್ಞೂ
ಮನೆಯಲ್ಲಿ ದುಡ್ಡು ಕೂಡಿಡೋಕ್ಕಾಗಲ್ಲ, ಬೇರೆ ಏನಾದರೂ ಒಂದು ಒಳ್ಳೇದಕ್ಕಾಗ್ಬೋದು, ಇನ್ನೊಂದಕ್ಕಾಗ್ಬೋದು, ಇನ್ವೆಸ್ಟ್ ಮಾಡೋಷ್ಟು ಆಗಲ್ಲ.
ಹ್ಞೂ ಹ್ಞೂ
ಇಡೀ ಲೈಫ್ ನೋಡ್ತಾ ಹೋದರೆ ಅವರು ಬರೀ ದುಡ್ಕೊಂಡೇ ಬಂದರು, ದುಡ್ದಿದ್ದು ದುಡ್ದಿದ್ದು ದುಡ್ದಿದ್ದೆ, ಫೈನಲ್ ಏನು ಮಾಡಿದ್ದಾರೆ ಅಂತ ನೋಡಿದ್ರೆ ಅಲ್ಲಿ ಏನೂ ಇರಲ್ಲ, ಝೀರೋ, ಬರೀ ಜೀವನ ಮಾಡಿರ್ತಾರೆ, ಅಲ್ಲಿಂದಲ್ಲಿ ಸಮಸ್ಯೆ.
ಹ್ಞೂ ಹ್ಞೂ ಜೀರೋ. ಹಾಂ ಹಾಂ ಹ್ಞೂ
ಸೊ ಇಷ್ಟೆಲ್ಲ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ದುಡಿದ್ರು ಕೂಡ ಮನೆಗಳಲ್ಲಿ ದುಡ್ಡು ಉಳಿಯಲ್ಲ.
ಹ್ಞೂ
ಇದಕ್ಕೆ ರೀಸನ್ ಏನಂತ ನೀವು ಪತ್ತೆ ಮಾಡ್ತೀರಾ?
ಹ್ಞೂ ಈಗ ಹಾಂ ಈಗ ನಮ್ಮ ಪ್ರೇಕ್ಷಕರಿಗೆ ನನ್ನ ಕಡೆಯಿಂದ ಒಂದು ತಿಳುವಳಿಕೆ ಏನು ಕೊಡ್ತೀನಿ ಅಂದರೆ, ಈಗ ಇವತ್ತಿನ ದಿನದಲ್ಲಿ ಏನಾಗಿದೆ ಅಂದರೆ, ಜೀವನ ಅನ್ನೋದು ಸಂಸಾರ ಕಟ್ಕೋಬೇಕು, ಜೀವನ ಒಬ್ರಿಗಿಂತ ಒಬ್ಬರು ಜೋರಾಗಿರಬೇಕು.
ಇದಕ್ಕೆ ಏನು ಹೇಳ್ಬೋದು ನೀವು? ಹ್ಞೂ
ಅವ್ರ ಮನೆ ಕಟ್ಟಿದ್ರು ಮೂರು ಅಂತಸ್ತಿ ನಾಲ್ಕು ಅಂತಸ್ತಿ ಅಂತ ಆ ಕಡೆ ನೋಡ್ತಾರೆ, ಇವ್ರ ಈ ಕಡೆ ಕಟ್ಟಿದ್ರು ಅಂತ ನೋಡ್ತಾರೆ, ನಾವು ಕಟ್ಟಬೇಕು ಅಂತಂತೂ ಹೋಗ್ತಾರೆ.
ಹ್ಞೂ
ತಂದೆ ತಾಯಿ ಮಕ್ಕಳು ಎಲ್ಲ ದುಡಿದ್ರೂ ಓದೋದಕ್ಕೆ ಹುಡುಗರನ್ನ ಕಳಿಸ್ತಾ ಇದ್ದರೆ ಓದೋ ಮಕ್ಕಳು ಕೂಡ ಇವತ್ತಿನ ದಿನದಲ್ಲಿ ಒಂದು ಕಡೆ ಕಾಲೇಜ್ಗೆ ಹೋಗ್ತಾರೆ, ಒಂದು ಕಡೆ ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇದ್ದಾರೆ.
ಪಾರ್ಟ್ ಟೈಮ್ ಜಾಬ್ ಮಾಡ್ತಾರೆ ಅವರು.
ಹಾಂ, ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಅಷ್ಟೂ ದುಡಿದ್ರೂ ಮನೆಗೆ ಆ ಸಮಸ್ಯೆಗಳನ್ನೇ ಮುಚ್ಚೋಕ್ಕಾಗ್ತಾ ಇರೋದಿಲ್ಲ. ಒಂದು ಕಡೆ ಸಾಲ ಬಾಧೆ, ಇನ್ನೊಂದು ಕಡೆ ಬಡ್ಡಿಗಳು ಕಟ್ಟಬೇಕು. ಏನೆಲ್ಲ ಸಮಸ್ಯೆಗಳಂದರೆ ಎಷ್ಟು ದುಡಿದ್ರೂ ಬಡ್ಡಿಗಳಿಗೆ ಸಾಲೋದಿಲ್ಲ. ತಂದಿದ್ದು ದುಡ್ಡು ಇನ್ನು ತಿನ್ನೋದೇನು ಊಟ ಜೀನ್ ನೆಮ್ಮದಿಯಾಗಿ ಹಬ್ಬ ಅಡುಗೆ ಬಟ್ಟೆ ಹಾಕೊಳ್ಳೋದಕ್ಕೂ ತುಂಬ ಸಮಸ್ಯೆನಲ್ಲಿ ಹೋದಾಗ ಏನೋ ಒಂದು ಅರ್ಥ ಆಗದೆ ಇರೋಂಥದ್ದೊಂದು ಅವರನ್ನು ಕಾಡ್ತಾ ಇರ್ತದೆ. ಆ ಕಾಡ್ತಾ ಇರೋದಕ್ಕೆ ನೂರಾರು ಸಮಸ್ಯೆಗಳಿರ್ತದೆ. ಅದರಲ್ಲಿ ಒಂದು ಸಮಸ್ಯೆ ನಾನು ಹೇಳ್ತೀನಿ. ಈಗ ಕೈ ಬಾಯಿ ಎತ್ತೋದಿಲ್ಲ, ಕೈಗೆ ಬಂದು ದುಡ್ಡು ನಿಲ್ಲೋದಿಲ್ಲ.
ಈಗ ಒಂದು ಟೈಮಲ್ಲಿ ನಾವು ಕೇಳೋದು ಕೇಳುತ್ತಾ ಕೇಳ್ತಕ್ಕಂಥದ್ದು ಏನಂದರೆ, ಅಂಬಾನಿಯವರು ಐವತ್ತು ಸಾವಿರ ತೊಗೊಂಬಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಂತೆ, ಇವತ್ತು ಲೆಕ್ಕವಿಲ್ಲದಷ್ಟು ಕೋಟಿಗಳು ಅವ್ರಿಗೆ ಗೊತ್ತಿಲ್ಲವಂತೆ ಎಷ್ಟಿದೆ ಸಂಪಾದನೆ ಅನ್ನೋದು ಅಂತ ಮಾತು ಕೇಳ್ತೀವಿ. ಐವತ್ತು ಸಾವಿರದಿಂದ ಯಾವ ಲೆವೆಲ್ಗೆ ಹೋದರು? ಅವ್ರಿಗಿರೋ ಬ್ರೈನೇ ಭಗವಂತ ಪ್ರತಿಯೊಬ್ಬರ ತಲೆಯಲ್ಲಿ ತುಂಬಿಸಿರೋದು. ಅವ್ರಿಗೆ ಜಾಸ್ತಿ ಇಟ್ಟು ಇನ್ನೊಬ್ರಿಗೆ ಕಡಿಮೆ ಇಟ್ಟೇನಿಲ್ಲ. ಭಗವಂತ ಸೃಷ್ಟಿ ಮಾನವ ಕುಲ ಎಷ್ಟೆಷ್ಟಿದೆ ಬ್ರೈನ್ ಕೆಪಾಸಿಟಿ ಅದು ಕರೆಕ್ಟಾಗಿ ಇರ್ತದೆ. ಹಂಗಾಗಿ ಅವ್ರು ಹೆಚ್ಚಾಗಿ ಬದುಕರು, ಅವರು ಆ ಥರ ತಲೆ ಉಪಯೋಗಿಸಿದ್ರು ಅಲ್ಲ. ಉಪಯೋಗಿಸೋದಕ್ಕೆ ಎಲ್ರಿಗೂ ಇದೆ ಚಾನ್ಸು, ಆದರೆ ಅಲ್ಲಿ ಅಡ್ಡಿ ಆತಂಕ ಅಡಚಣೆಗಳು ಯಾವುದೋ ಒಂದು ಮೂಲೆಯಲ್ಲಿ ಬರ್ತಾ ಇರ್ತದೆ. ಆ ಅಡ್ಡಿ ಆತಂಕ ಅಡಚಣೆಗಳು ಏನು ಅಂತ ತಿಳ್ಕೋಬೇಕು. ನನ್ನ ಕಡೆಯಿಂದ ನಾನು ಕಂಡಂಥ ಗಮನ ಮೂವತ್ತು ವರ್ಷದ ಅನುಭವದಲ್ಲಿ ನಾನು ಒಂದು ಕಡೆ ವ್ಯವಸಾಯ ಮಾಡಿಕೊಂಡು ಒಂದು ಕಡೆ ಈಗ ಇದನ್ನು ಜನಗಳಿಗೆ ತಿಳಿಸೋಂಥ ಪ್ರಯತ್ನದಲ್ಲಿ ನೀವು ಕೇಳಿದ್ದಕ್ಕೆ ಇದೆಲ್ಲ ನಿಗೂಢ ವಿದ್ಯೆಗಳು, ಸುಮ್ಮನೆ ಇದು ನಾವು ಹೇಳೋಕ್ಕಾಗೋದಿಲ್ಲ. ಇದು ಗ್ರಂಥರೂಪ, ಗ್ರಂಥ ಉಲ್ಲೇಖಗಳಿದ್ದಾವೆ, ಇದರಲ್ಲಿ ಸತ್ಯಾಂಶ ಇದೆ ಅಂತ ನಾನು ಗ ಮನಗಂಡು ತಿಳುವಳಿಕೆ ಕೊಡೋದಕ್ಕೋಸ್ಕರ ಇದನ್ನು ತಿಳಿಸ್ತಾ ಇದ್ದೀನಿ. ಈಗ ಎಷ್ಟೇ ಕೈ ಬಾಯಿ ಹತ್ತುತ್ತಾ ಇಲ್ಲ ದುಡಿದ್ರು ಅಂದರೆ ಅಂಗಾರ ಪ್ರಯೋಗ ಅನ್ನೋದು ನಮ್ಗೆ ಗಮನಕ್ಕೆ ಬಂದಿದೆ. ಅಂಗಾರ ಪ್ರಯೋಗ, ಅಂಗಾರ ಅಂದರೆ ಏನು? ಬೂದಿ. ಏನು ಬೂದಿ ಅದು? ಹಳೆ ಕಾಲದಲ್ಲಿ ಒಲೆನಲ್ಲಿ ಸೌದೆ ಉರಿಸಿ ಬೂದಿ ಕ್ಲೀನಾಗಿ ಮನೇಲೆಲ್ಲ ಚೆಲ್ಲದಿರ ಎತ್ಕೊಂಡೋಗಿ ತಿಪ್ಪೆಗೆ ಹಾಕಿ ಬರ್ರಿ ಅಂತಿದ್ರು. ಯಾಕಂದರೆ ಸುಟ್ಟೋದು ವಸ್ತು ಅದು ಅಂತ ಅಂಗಾರ. ಸುಟ್ಟೋದು ವಸ್ತು ಎಲ್ಲಂದ್ರಲ್ಲಿ ಚೆಲ್ಲಬಾರ್ದು, ಅದು ಆಚೆ ಹೋಗಬೇಕು. ತಿಪ್ಪೆಲಿ ಎಸ್ದು ಬಾ, ಎಲ್ಲಿ ಚೆಲ್ಲಬೇಡ, ಮನೆಯಲ್ಲಿ ಎಲ್ಲಿ ಚೆಲ್ಲಬೇಡ, ಚೆಲ್ಲದಿರ ಎತ್ಕೊಂಡೋಗು ಅಂತಿದ್ರು ಹಳಬರು. ಈಗ ಒಲೆನಲ್ಲಿ ಬೂದಿನೇ ಇಲ್ಲ, ಅಂಗಾರ ಎಲ್ಲಿ ಬಂತೋ, ಬೂದಿ ಎಲ್ಲಿ ಬಂತೋ? ಆದರೆ ಈಗ ಒಂದು ಕ್ಯಾಶ್ನ ಸೌದೆ ಮೇಲೆ ಇಟ್ಟು ಬರ್ನಿಂಗ್ ಮಾಡ್ತಾರೆ. ಈಗ ಸಿಟಿನಲ್ಲಿ ಬರ್ನಿಂಗ್ ಯಾರ್ಡ್ ಬಂದಿದ್ದಾವೆ, ಅಲ್ಲಿ ಮಾತ್ರನೇ. ಹಳ್ಳಿಗಾಡುಗಳಲ್ಲಿ ಈಗಲೂ ಸೌದೆ ಇಟ್ಟು ಶಾಸ್ತ್ರೋಕ್ತವಾಗಿ ಬರ್ನಿಂಗ್ ಮಾಡ್ತಾರೆ. ಆ ಬರ್ನಿಂಗ್ ಮಾಡಿ ತಗೊಂಡೋಗಿ ಇಷ್ಟು ದಿವಸ ಅಂತ ಹೇಳಿ ಅವರು ಪಂಚಭೂತಗಳಲ್ಲಿ ನದಿಗೆ ಬಿಡ್ತಾರೆ. ಯಾಕೆ ಬಿಡ್ತಾರೆ? ಅದರಲ್ಲಿ ಅವರ ಒಂದು ಆತ್ಮ ಇರ್ತದೆ. ಆ ಆತ್ಮವನ್ನು ಪಂಚಭೂತಗಳಲ್ಲಿ ವಿಲೀನ ಮಾಡೋದಕ್ಕೆ ಆ ಬೂದಿನ ತಗೊಳೋಕ್ಕಿಂತ ಮುಂಚೆ ಈ ತಂತ್ರ ಪ್ರಯೋಗ ಮಾಡೋಂಥವರು, ಅಂಗಾರ ಪ್ರಯೋಗ ಮಾಡೋಂಥವರು, ವಿದ್ಯೆಗಳು ಮಾಡೋಂಥವರು, ಗೊತ್ತಿರೋಂಥವರು ಎಲ್ಲ ಕಡೆಯೂ ಇದ್ದಾರೆ. ಎದುರುಗಡೆ ಮಾಡ್ತಾರಾ? ಇಲ್ಲ, ಎಲ್ಲೋ ಒಂದು ಕಡೆ ಮಾಡಿ ಸೈಲೆಂಟಾಗಿರ್ತಾರೆ. ಈಗ ಯಾರೋ ಅವ್ರ ಹೊಟ್ಟೆ ಕಿಚ್ಚು ಜನ ನೋಡು ಸಹಿಸಲಾರ್ದೆ ಅವ್ರು ಕಷ್ಟಪಟ್ಟು ದುಡಿತಿರ್ತಾರೆ. ಅವ್ರ ಮನೇಲಿರೋಂಥ ಸಮಸ್ಯೆ ಆಚೆ ಗೊತ್ತಾಗೋದಿಲ್ಲ. ಎಷ್ಟು ಜನ ದುಡಿತಾರಪ್ಪ, ದುಡ್ಡೆಲ್ಲ ಏನು ಮಾಡ್ತಾಯಿದ್ದಾರೆ, ಎಲ್ಲೋ ಬಚ್ಚಿಡ್ತಿದ್ದಾರೆ, ಎಲ್ಲೋ ದೂರ ಜಮೀನು ಕೊಂಡ್ತಿದ್ದಾರೆ. ಸುಮ್ಮನೆ ಹೊಟ್ಟೆ ಕಿಚ್ಚು ಪಡೋದು, ಹೊಟ್ಟೆ ಕಿಚ್ಚು ಪಡೋದು ಯಾವುದೋ ಒಂದು ಸಮಸ್ಯೆ ಅವ್ರಿಗೆ ಒಡ್ಡೋದು.
ಈಗೇನಾಗ್ತದೆ, ಅಂಗಾರ ಪ್ರಯೋಗ ಮಾಡಿದ್ರೆ ಎಲ್ಲ ಬೂದಿ ಥರನೇ, ಸುಟ್ಟೋದ್ ಥರನೇ, ಬಂದಿದ್ದು ಕೈಗೆ ಬಂದಿದ್ದು ದುಡ್ಡೆಲ್ಲ ಸುಟ್ಟೋದ್ ಥರನೇ, ಎಲ್ಲೋಯ್ತೋ ಏನೋ ಲೆಕ್ಕನೇ ಇರೋದಿಲ್ಲ, ಕೈಗೆ ಬಂದಿದ್ದು ಬಾಯಿಗಿಲ್ಲ. ಈ ಥರ ಒಂದು ವಿದ್ಯೆ ಇದೆ ಅನ್ನೋದನ್ನು ನಾನು ಜನಗಳಿಗೆ ಮನದಟ್ಟು ಮಾಡಬೇಕು. ಅದರಲ್ಲಿ ಹಳೆಯ ಕಾಲದ ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ, ನನ್ನ ಹತ್ರ ಗ್ರಂಥಗಳಲ್ಲಿ ಉಲ್ಲೇಖವಾಗಿದ್ರೆ ಇನ್ನೆಲ್ಲೂ ಇಲ್ಲ ಅಂತಲ್ಲ, ಇದ್ದಾವೆ. ಅಂಥ ಸಮಸ್ಯೆಗೇನಾದರೂ ಸಿಕ್ಕಿದಾಗ ಏನು ದುಡಿದ್ರೂ ಕೈ ಬಾಯಿ ಹತ್ತೋದಿಲ್ಲ. ಏನು ಮಾಡೋದು, ಎಷ್ಟೆಲ್ಲ ಕಷ್ಟಪಟ್ರು ನಿಲ್ಲೋದಿಲ್ಲ ಅದು. ಅಂಗಾರ ಬೂದಿ ಥರನೇ, ಏನು ಮಾಡಿದ್ರು ಬೂದಿ ಥರನೇ. ಇದೊಂದು ಪ್ರಯೋಗ ಇದೆ ಅಂತಂದೇಳಿ ನಾನು ಇವ್ರಿಗೆ ನಮ್ಮ ಜನತೆಗೆ ತಿಳಿಸ್ಕೊಡೋ ಉದ್ದೇಶದಲ್ಲಿ ಅಂಗಾರ ಪ್ರಯೋಗ, ಆ ಅಂಗಾರ ಪ್ರಯೋಗವನ್ನು ಆಗಿದ್ದರೆ ಯಾವ ರೀತಿಯಲ್ಲಿ ಬಗೆಹರಿಸ್ಕೋಬೋದು, ಅಂಗಾರ ಪ್ರಯೋಗ ಆಗಿದೆ ಅಂತ ಏನು ಹೆಂಗೆ ನಾವು ತಿಳ್ಕೊಬೇಕು. ಈಗ ಸಮಸ್ಯೆ ಮೇಲೆ ಸಮಸ್ಯೆ ನಾವು ಗಮನಿಸ್ತಾ ಇರಬೇಕು. ಸಮಸ್ಯೆ ಮೇಲೆ ಸಮಸ್ಯೆ ಬರ್ತಾಯಿದ್ರೆ ಏನಪ್ಪ, ಎಲ್ಲಿ ಇದಕ್ಕೆ ಪರಿಹಾರ, ಏನು ಮಾಡಬೇಕು, ಎಷ್ಟೆಲ್ಲ ಯೋಚನೆ ಮಾಡಿ ತಲೆ ಕೆಟ್ಟೋಗಿರ್ತದೆ ಅವ್ರಿಗೆ. ತಲೆ ಕೆಟ್ಟೋಗಿರುವ ಕೆಟ್ಟೋಗಿರುವಾಗ ಇದಕ್ಕೆ ತಲೆ ಕೆಡ್ಸ್ಕೊಳ್ಳೋಕ್ಕಾಗಲ್ಲ. ಎಲ್ಲಾದರೂ ಹೋಗ್ ಹೋಗ್ತಾರೆ, ಅದನ್ನೇನೋ ಮಾಡಿಸ್ಕೋಬೇಕು, ಏನೇನೋ ಒದ್ದಾಟ, ದೇವಸ್ಥಾನಕ್ಕೆ ಹೋಗ್ತಾರೆ, ಹರಕೆ ಕಟ್ತಾರೆ, ಮನೆ ದೇವ್ರು ಮೀಸಲು ಮಾಡ್ತಾರೆ, ಏನೇನೋ ಹೇಳಿದ್ದೆಲ್ಲ ಮಾಡ್ತಾರೆ, ಏನೂ ಉಪಯೋಗ ಇಲ್ಲ. ಉಪಯೋಗ ಇಲ್ಲ. ಎಲ್ಲಿದೆ ಸಮಸ್ಯೆ? ಎಲ್ಲೋ ಒಂದು ಕಡೆ ಸಮಸ್ಯೆ ಇದ್ದಾಗ, ಕಾಲಲ್ಲಿ ಎಲ್ಲೋ ಒಂದು ಕಡೆ ಮುಳ್ಳಿದ್ದಾಗ ಎಲ್ಲೆಲ್ಲೇ ಚುಚ್ಚಿದ್ರೆ ನೋವಾಗ್ತದ, ಇನ್ನಷ್ಟು ನೋವಾಗ್ತದೆ ಅಷ್ಟೇ. ಮುಳ್ಳಿರೋ ಕಡೆಯೇ ಚುಚ್ಚಬೇಕು, ಮುಳ್ಳಿರನ್ನ ಇರೋ ಕಡೆಯೇ ತೆಗಿಬೇಕು, ಅದನ್ನು ಬಿಸಾಕಬೇಕು, ಆವಾಗಲೇ ನೋವಾಗ್ತದೆ. ಎಲ್ಲೋ ಮುಳ್ಳಿಟ್ಕೊಂಡು ಎಲ್ಲೆಲ್ಲೋ ಚುಚ್ಚೋದಲ್ಲ, ಏನೇನೋ ಮಾಡೋದಲ್ಲ. ಅದಕ್ಕೊಂದು ಸೂಕ್ತವಾಗಿ ಒಂದು ಪ್ಲೇಸ್ ಇರ್ತದೆ, ಆ ಮುಳ್ಳಿರೋ ಕಡೆಯೇ ಚುಚ್ಚಬೇಕು, ತೆಗಿಬೇಕು. ಕರೆಕ್ಟಾಗಿ ಮಾಡಿದ್ರೇ ಪರಿಹಾರ ಅಷ್ಟೇ. ಇದಕ್ಕೆ ದುಡ್ಡು ಕಾಸು ಇಲ್ಲದೆ ಪರಿಹಾರ ಮಾಡ್ಕೊಳ್ಳೋಂಥದ್ದು ದಾರಿ ತೋರಿಸ್ರಿ ಅಂತ ಕೇಳಿದಾಗ ನಮ್ಮ ಕಡೆಯಿಂದ ಬನ್ನಿ ಮರ ಎಲ್ಲ ಕಷ್ಟವನ್ನು ತೀರಿಸ್ತದೆ. ಸುಮಾರು ಜನ ನಾನು ಬನ್ನಿ ಪೂಜೆ ಹೇಳ್ತಿರ್ತೀನಿ, ಬಿಳಿ ಹಕ್ಕದ ಪೂಜೆ ಅದಕ್ಕೆ ಸಂಬಂಧಪಟ್ಟು ಬೇರೆ ಹೇಳಿರ್ತೀನಿ, ಬನ್ನಿ ಮರದ ಪೂಜೆ ಅದಕ್ಕೆ ಸಂಬಂಧಪಟ್ಟು. ಈಗ ಇಲ್ಲಿ ಅಂಗಾರ ಪ್ರಯೋಗ ಅಂದರೆ ದುಷ್ಟಶಕ್ತಿ, ನೆಗೆಟಿವ್ ಎನರ್ಜಿ, ಅದೊಂದು ಪ್ರೇತಾತ್ಮ ಬಾಧೆ. ಬೂದಿನಲ್ಲಿ ಇನ್ನೇನಿರ್ತದೆ, ಯಾವುದೋ ಒಬ್ಬ ಮನುಷ್ಯ ಸತ್ತಿರೋಂಥ ಆತ್ಮ ಅಲ್ಲಿ ಸುತ್ತುವರಿತಿರ್ತೈತೆ. ಪಂಚಭೂತಗಳಲ್ಲಿ ಬೂದಿ ತಗೊಂಡೋಗಿ ವಿಲೀನ ಮಾಡೋಕ್ಕಿಂತ ಮುಂಚೆ ಯಾರೋ ಬೂದಿನ ಸಂಗ್ರಹಿಸಿ ಅದನ್ನು ಪ್ರಯೋಗ ಮಾಡ್ತಾರೆ. ಅಂಗಾರ ಪ್ರಯೋಗ, ಬೂದಿ ಪ್ರಯೋಗ ಮಾಡ್ತಾರೆ ಯಾವುದೋ ಒಂದು ಕುಟುಂಬಕ್ಕೆ. ಮನೆ ಮುಂದೆ ಒಂದು ಸ್ವಲ್ಪ ಚೆಲ್ಲೋದ್ರೆ ಸಾಕು, ಪೀಡೆ ಮುಚ್ಕೊತದೆ. ಅದರಲ್ಲಿ ಕಾಣ್ತದ? ಕಾಣೋದಿಲ್ಲ. ರಾತ್ರಿ ಚೆಲ್ಲೋಗ್ತಾರೆ, ಕಾಣೋದಿಲ್ಲ. ಬೆಳಗ್ಗೆ ಎದ್ದು ಓಡಾಡ್ಕೊಂಡು ತುಳಿದಾಡ್ಕೊಂಡು ಕಾಲುಗಳಲ್ಲಿ ಮೆತ್ತಿಸ್ಕೊಂಡು ಮನೆ ಒಳಗಡೆ ಎಲ್ಲ ತಗೊಂಡಾಗಲ್ವ ನೀವು, ಕಾಲುಗಳು ಮೆತ್ತಿಸ್ಕೊಂಡು ಹೋಗ್ತದೆ ಬೂದಿ. ಅದೇನಾಗ್ತದೆ, ಮನೆ ಆಗ್ತದ, ಮಶಾಣ ಆಗ್ತದ, ಲೆಕ್ಕ ಯೋಚನೆ ಮಾಡಿ ನೀವು. ಆ ಥರ ಸಮಸ್ಯೆ ಇದ್ದಾಗ ಏನು ಮಾಡಬೇಕು?
ಬನ್ನಿ ಮರದ ಸೇವೆ, ಬನ್ನಿ ಮರದ ಪೂಜೆ. ಬನ್ನಿ ಮರಗಳು ಎಷ್ಟಿದ್ದಾವೆ ಅಂತಂದ್ರೆ ತುಂಬ ಜನ ಗೊತ್ತಿಲ್ಲ. ಬನ್ನಿ ಮರ ಅಂದರೆ ಒಂದೇ ಅಂತ ತಿಳ್ಕೊತಾರೆ. ನನ್ನ ಪ್ರಕಾರ ಬನ್ನಿ ಮರಗಳು ಎರಡಿದ್ದಾವೆ. ಪೂಜೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡೋದಕ್ಕೆ ಯೋಗ್ಯ ಇಲ್ತಕ್ಕಂಥದ್ದು ಒಂದಿದೆ. ಬಿಳಿ ಬನ್ನಿ ಮರ, ಕರಿ ಬನ್ನಿ ಮರ. ಈಗ ಯಾರಿಗೋ ಮೊನ್ನೆ ನಾನು ಹೇಳ್ದೆ, ಬನ್ನಿ ಮರದ ಸೇವೆ ಮಾಡ್ಕೊ ಹೋಗಪ್ಪ, ಇಷ್ಟೆಲ್ಲ ಏನು ಸಮಸ್ಯೆನೇ ಮಾ ಇದು ಮಾಡ್ಕೋಬೇಡ, ಅದಕ್ಕೊಂದು ನಿಂಬೆಹಣ್ಣು ಕೂಡ ಬೇಕಿಲ್ಲ ನಿನಗೆ, ಹೋಗು, ದುಡ್ಡು ಖರ್ಚೇನು ಬೇಕಿಲ್ಲ ನಿನಗೆ, ಆರಾಮಾಗಿ ಹಂಗೇನೆ ಕ್ಲಿಯರ್ ಆಗ್ತದೆ ಹೋಗು ಅಂತೇಳಿ ಬನ್ನಿ ಮರದ ಸೇವೆ ಹೇಳಿ ಕಳಿಸ್ದೆ. ಯಾರೋ ಬಂದಿದ್ರು ನನ್ನ ಹತ್ರಕ್ಕೆ. ಹೋಗ್ತಾರೆ, ಎಲ್ಲಿ ಸಿಗುತ್ತೆ ಬನ್ನಿ ಮರ? ಒಂದು ಐಡಿಯಾ ಕೊಟ್ಟೆ, ದೇವಸ್ಥಾನಗಳ ಹತ್ರ ಇರ್ತೈತಪ್ಪ ಬನ್ನಿ ಮರ, ಇನ್ನೆಲ್ಲೂ ಬೇರೆ ಕಡೆ ಬನ್ನಿ ಮರ ಹೆಚ್ಚಾಗಿ ಇಡೋದಿಲ್ಲ. ಬನ್ನಿ ಮರ ದೇವಸ್ಥಾನಗಳ ಮುಂದೆ ಬೇಕು ಅಂತಲೇ ಉದ್ದೇಶಪೂರ್ವಕ ಇಟ್ಕೊತಾರೆ. ಯಾಕಂದರೆ ಅಲ್ಲಿ ನೆಗೆಟಿವ್ಗಳನ್ನ ದೂರ ಆಗಲಿ, ದೇವಸ್ಥಾನಗಳ ಹತ್ರ ಬರೋಂಥ ಜನಗಳಿಗೆ ನೆಗೆಟಿವಿಟಿ ಇದ್ದರೆ ದೂರ ಆಗಲಿ ಅನ್ನೋ ಉದ್ದೇಶಕ್ಕೆ ದೇವಸ್ಥಾನಗಳಲ್ಲಿ ಬೆಳೆಸ್ತಾರೆ. ಯಾವ ಬನ್ನಿ ಮರ? ಬಿಳಿ ಬನ್ನಿ ಮರ ಇದೆಯಾ ನಿಮ್ಮ ದೇವಸ್ಥಾನ ಅಂದ್ರೆ ಸುಮಾರು ಕಡೆ ನೋಡಿದ್ದಾರೆ. ಬಿಳಿ ಬನ್ನಿ ಮರನ ಬರೋ ಇರೋದೇ ಒಂದು ಬನ್ನಿ ಮರ, ಅದರಲ್ಲಿ ಎರಡು ಯಾವಿದ್ದಾವೆ, ಯಾರು ಹೇಳಿದ್ದು ಅಂತ ಕೇಳಿದ್ರಂತೆ. ಪಾಪ ಅವ್ರಿಗೆ ಎಷ್ಟು ಗೊತ್ತಿರೋದು ಏನೋ, ಅದು ಇನ್ನೊಬ್ಬರನ್ನ ತರ್ಕ ಮಾಡೋ ಸ್ವಭಾವ ನಮ್ಗೆ ಬೇಡ, ಅವ್ರಿಗೆ ಗೊತ್ತಿದ್ದಷ್ಟು ಹೇಳಿರ್ತಾರೆ. ಬಿಳಿ ಬನ್ನಿ ಮರ ಬೇಕಂದ್ರೆ ಇರೋದೇ ಒಂದು ಬನ್ನಿ ಮರಪ್ಪ ನಮ್ಗೆ ಗೊತ್ತಿರೋದು, ಇದು ಯಾವುದೋ ಗೊತ್ತಿಲ್ಲ ಐತೆ ನೋಡ್ಕೊಳ್ರಿ. ಅವ್ರು ಅಲ್ಲಿಂದ ವಿಡಿಯೋ ಕಾಲ್ ಮಾಡಿದ್ರು, ಅಲ್ಲಪ್ಪ ಅದು ಸಣ್ಣ ಎಲೆ ಇರೋದು ಕರಿ ಬನ್ನಿ ಮರ, ಜಾಲಿ ಮರದ ಶೀಟ್, ಜಾಲಿ ಮರದಲ್ಲಿ ಪೇಡು ಪೇಡು ಒಡೆದಿರ್ತೈತೆ, ಆ ಥರ ಒಡೆದಿದ್ರೆ ಕರಿ ಕರ್ರಗಿರ್ತೈತೆ ಬುಡ, ಅದು ಕರಿ ಬನ್ನಿ ಮರ, ಎಲೆ ಚಿಕ್ಕದಾಗಿರ್ತೈತೆ, ಅದಕ್ಕೆ ಯಾರು ಪೂಜೆ ಮಾಡಿದ್ರು ಪ್ರತಿಫಲ ಇಲ್ಲ. ಮಾಡಬೇಡಿ ಅಂತಲ್ಲ, ಪ್ರತಿಫಲ ಇಲ್ಲ ಅಷ್ಟಾಗಿ. ಪ್ರತಿಫಲ ಕೊಡೋಂಥದ್ದು ಯಾವುದು? ಬಿಳಿ ಬನ್ನಿ ಮರ. ಬಿಳಿ ಬನ್ನಿ ಮರ ಹೆಂಗಿರ್ತೈತೆ? ಮರ ವೈಟಾಗಿರ್ತೈತೆ, ಶಿಟ್ಲೋದಿಲ್ಲ ಹೆಚ್ಚಾಗೋದು, ಬೆಳ್ಳಗಿರ್ತೈತೆ ಬುಡ, ಬುಡನೂ ಅಷ್ಟೇ, ಮೇಲೆ ಕೊಂಬೆಗಳು ಅಷ್ಟೇ, ಹತ್ತಿ ಮರದ ಥರ ಇರ್ತೈತೆ, ಬೆಳ್ಳಗಿರ್ತೈತೆ. ಆ ಮರದ ಮೇಲೆ ಪೌಡ್ರ್ ಇರ್ತೈತೆ, ಧೂಳು ನುಸುಕ್ ಥರ ಇರ್ತೈತೆ. ಎಲೆಗಳು ಒಂದು ಸ್ವಲ್ಪ ದಪ್ಪ ಇರ್ತೈತೆ, ಹುಣಸೆ ಎಲೆಗಳಿಗಿಂತ ಒಂದು ಎರಡು ಸುತ್ತಷ್ಟೇ ಹುಣಸೆ ಎಲೆಗಳು ಇದ್ದಂಗೆ ಇರ್ತೈತೆ, ಅದರಲ್ಲಿ ಮುಳ್ಳು ಕಡಿಮೆ ಇರ್ತೈತೆ. ಅದು ಬಿಳಿ ಬನ್ನಿ ಮರ, ಮಹಾಕಾಳಿ ಮಾತೆ ಅದರಲ್ಲಿ ವಾಸ. ಆ ಅಮ್ಮನ ನಂಬಿಕೊಂಡು ನಾವು ಹೋದರೆ ಎಲ್ಲ ದುಷ್ಟ ದೋಷಗಳನ್ನೆಲ್ಲ ದೂರ ಮಾಡೋಂಥ ಶಕ್ತಿ ಆ ಅಮ್ಮನಿಗಿದೆ. ಆ ಅಮ್ಮನ ನಂಬ್ಕೋಬೇಕು ನಾವು. ಅಲ್ಲಿ ಪೂಜೆ ಮಾಡಿ ಒಂದು ಬಿಂದಿಗೆ ನೀರು ಹಾಕಬೇಕು. ಈಗ ಯಾರಾದರೂ ನಮಗೆ ಒಂದು ಇದು ಮಾಡಬೇಕಂದ್ರೆ, ಹೆಲ್ಪ್ ಮಾಡಬೇಕಂದ್ರೆ, ನಮ್ಮನ್ನೊಂದು ಒಳ್ಳೆ ಮಾತು ಹೇಳ್ಬೇಕಂದ್ರೆ ಒಂದು ಗ್ಲಾಸ್ ನೀರು, ಒಂದು ಲೋಟ ಮಜ್ಜಿಗೆನೋ, ಒಂದು ಲೋಟ ಕಾಫಿನೋ ಕೊಟ್ಟರೆ ಪರವಾಗಿಲ್ಲಪ್ಪ, ನಮಗೊಂದು ಲೋಟ ಕಾಫಿ ಕೊಟ್ಟರು ಅಂತಾರೆ. ಏನು ಕೊಡ್ದೇನೆ ನಾವು ಅವ್ರನ್ನ ಏನಾದರೂ ಕೇಳಿದ್ರೆ ಆಯಿತು ನಾಳೆ ಹೋಗಪ್ಪ ಮಾಡೋಣ ಅಂತಾರೆ ಅಲ್ವಾ? ಅಷ್ಟೇ ಮರಗಳು ಅಷ್ಟೇ, ಗಿಡಗಳು ಅಷ್ಟೇ, ದೇವ್ರುಗಳು ಅಷ್ಟೇ, ಎಲ್ಲ ಪ್ರತಿಯೊಂದು ಅಷ್ಟೇ. ಫಲಾಪೇಕ್ಷೆ ಇಲ್ದಿದ್ದ ಭೂಮಿ ಮೇಲೆ ಯಾವುದೂ ಇಲ್ಲ. ಎಲ್ಲ ಉದ್ಭವವನ್ನು ಫಲಾಪೇಕ್ಷೆ ಇದ್ದೇ ಇದೆ. ಗಿಡಕ್ಕೆ ನೀರು ಬೇಕು, ಅದು ಫಲಾಪೇಕ್ಷೆ. ನೀರು ಹಾಕಿದ್ರೆ ನಿಂಗೆ ಫಲ ಕೊಡ್ತದೆ, ನೀರು ಹಾಕಲಿಲ್ಲ ಅಂದರೆ ಫಲ ಕೊಡ್ತದೇನು? ನಿನ್ನ ತೋಟದಲ್ಲಿರೋ ಬೆಳೆ ಮಾಡ್ಕೊ, ನೀರು ಹಾಕ್ಬೇಡ, ಬ ಕೊಟ್ಬಿಡ್ತೈತೆ ನಿನ್ಗೆ ಬೆಳೆ. ಫಲಾಪೇಕ್ಷೆ ಪ್ರತಿಯೊಂದಕ್ಕೂ ಇದೆ.
ಗಮನದಲ್ಲಿ ಇಟ್ಕೋಬೇಕು. ಗಿಡ ಗಿಡ ಯಾವುದೋ ಮಳೆ ಹೊಡೆದು ಬೆಳೆದಿದೆ, ನೀನು ಹೋಗಿ ಪೂಜೆ ಮಾಡ್ಕೊಂಬಂದ್ಬಿಟ್ರೆ ಪ್ರತಿಫಲ ಬರಲ್ಲ ನಿನಗೆ. ನೀರು ಹಾಕು, ಅದರಲ್ಲಿ ಒಂದು ಚಮಚ ಹಾಲು ಹಾಕು, ಒಂದು ಚಮಚ ಹಾಲು, ಒಂದು ಬಿಂದಿಗೆ ನೀರು ತಗೊಂಡೋಗಿ ಮರದ ಬುಡವನ್ನು ಒಂದು ಸ್ವಲ್ಪ ಪಾತಿ ಮಾಡಿ, ಪಾತಿ ಇಲ್ಲಾಂದರೆ ಇಲ್ಲಿ ಹಾಕಿದ ನೀರು ಎಲ್ಲೋ ಹೊಟ್ಟೋಗ್ತದೆ, ಪ್ರತಿಫಲ ಏನು ಬಂತು, ಪುಣ್ಯ ಏನು ಬಂತು, ಮರ ಎಲ್ಲಿ ಕುಡಿತೈತೆ. ಪಾತಿ ಮಾಡಿ ನೀರು ಹಾಕು, ಒಂಬತ್ತು ವಾರ ಮಾಡು, ದುಡ್ಡು ಖರ್ಚಾಗುತ್ತಾ? ಏನು ಇಲ್ವಲ್ಲ ಪುಗ್ಸಾಟಿ. ಒಂಬತ್ತು ಬಿಂದಿಗೆ ನೀರು ಹಾಕು, ಅದನ್ನು ಪೂಜೆ ಮಾಡು, ಸಂಕಲ್ಪ ಮಾಡು. ಪೂಜೆ ಮಾಡೋದಕ್ಕೆ ನಿನಗೆ ಇಷ್ಟ ಇಲ್ವಾ? ಅಕಸ್ಮಾತ್ ಗಂಡು ಮಕ್ಕಳು ಪೂಜೆ ಮಾಡೋಕ್ಕೆ ಇಷ್ಟ ಇರೋದಿಲ್ಲ, ಸುತ್ತಮುತ್ತ ನೋಡ್ತಾರೆ ಯಾರಾದರೂ ಇದ್ದರೆ ನಾನು ಹೆಂಗಪ್ಪ ಪೂಜೆ ಮಾಡೋದು. ಹೆಣ್ಣು ಮಕ್ಕಳಿಗೆ ಏನು ಖುಷಿ ಮಾಡ್ತಾರೆ, ಗಂಡು ಮಕ್ಕಳು ಖುಷಿ ಇರೋದಿಲ್ಲ, ಮಾಡೋದಿಲ್ಲ. ಅವ್ರಿಗೆ ಸಮಸ್ಯೆ ಇದ್ದಾಗ ಮಾಡಬೇಕು. ಮಾಡಲಿಲ್ವಾ ನೀರು ಹಾಕು, ಸಾಕು. ನೀರು ಹಾಕಿ ಮನಸ್ಸು ಒಂದು ಕಡೆ ಇಟ್ಕೊ, ಏಕಾಗ್ರತೆ ತಂದುಕೋ, ಪೂರ್ವಾಭಿಮುಖವಾಗಿ ಮುಖ ಮಾಡ್ಕೋ, ಆ ಮರವನ್ನು ಎಡಗಡೆ ಎದೆಗೆ ಆಲಿಂಗನ ಮಾಡ್ಕೋ. ಎಡಗಡೆ ಎದೆಗೆ ಹೃದಯ ಸ್ಥಾನದಲ್ಲಿ ಆ ಮರವನ್ನು ಆಲಿಂಗನ ಮಾಡ್ಕೊಂಡು ತಾಯಿನ ನಾವು ಹೊಟ್ಟೆ ಹಸಿವಾದಾಗ ತಾಯಿನ ಹೆಂಗೆ ಕೇಳ್ತೀವಿ ನಾವು, ಅಮ್ಮ ಹೊಟ್ಟೆ ಹಸಿತಾ ಇದೆ ಊಟ ಕೊಡಮ್ಮ ಅಂದರೆ, ನಾವು ಕೇಳೋ ಧ್ವನಿನಲ್ಲಿ ಆ ತಾಯಿ ಊಟ ತಂದು ಬೇಗ ಕೊಡ್ತಾಳೆ. ನಾವು ರಪ್ಪಾಗಿ ನಾವು ಕೇಳಿದರೆ ಓ ಇನ್ನು ಕೊಬ್ಬು ಜಾಸ್ತಿ ಇದೆ, ಒಂದು ಐದು ನಿಮಿಷ ಲೇಟಾಗಿ ತಗೊಂಡು ಕೊಡೋಣಂತ ತಾಯಿನೇ ಅಲ್ವಾ ಸರ್? ಇದು ನಾವು ಕೇಳೋದ್ರಲ್ಲಿ ಇರ್ತೈತೆ.
ಹೌದು ಹೌದು, ಖಂಡಿತ.
ನಾವು ಆಲಿಂಗನ ಮಾಡಿ ನಮ್ಮ ಭಾವನೆಗಳು ಆ ಯಾವ ಥರ ಇರಬೇಕಂದ್ರೆ, ನಮಗೆ ನಮ್ಮ ದೋಷವನ್ನು ತಗೋಮ್ಮ, ನಿನ್ನಲ್ಲಿರ್ತಕ್ಕಂಥದ್ದು ಒಳ್ಳೆಯದನ್ನು ನಮಗೆ ಕೊಡು, ನಮ್ಮ ಶರೀರದಲ್ಲಿರ್ತಕ್ಕಂಥ ದೋಷವನ್ನು ಕೊಡು ಅಂದರೆ ಗಿಡ ಕೊಡುತ್ತಾ ಅಂತ ಪ್ರಶ್ನೆ ಮಾಡ್ಕೊಳ್ಳೋದು ನನ್ನ ಪ್ರಕಾರ ಆ ಥರ ತರ್ಕ ಮಾಡೋದು. ಹೇಳ್ತೀನಿ ಕೇಳಿ, ಗಿಡ ಮರಗಳು ಪ್ರಕೃತಿ ಇಲ್ಲ ಅಂದರೆ ಮನುಷ್ಯನೇ ಇಲ್ಲ. ನಮಗೆ ಸೂರ್ಯನ ಕಡೆಯಿಂದ ಎಲ್ಲ ಒಳ್ಳೆಯದು ಕೆಟ್ಟದ್ದು ಬರ್ತಾ ಇರ್ತೈತೆ, ಕಾಸ್ಮಾಸ್ ಎನರ್ಜಿನಲ್ಲಿ ಬರ್ತಾ ಇರ್ತೈತೆ. ಅದರಲ್ಲಿ ಓಜೋ ಪದರದಲ್ಲಿ ಒಂದಷ್ಟು ಫಿಲ್ಟ್ರಾಗಿ ಭೂಮಿ ಮೇಲೆ ಬರ್ತದೆ, ಅಲ್ಲಿಂದಷ್ಟು ಕೆಟ್ಟದ್ದಿರ್ತದೆ. ಆ ಕೆಟ್ಟದ್ದನ್ನು ಹೀರ್ಕೊಂಡು ಒಳ್ಳೆಯದನ್ನು ಬಿಡ್ತಿದೆ. ಏನು ಅಂತ ನಿಮಗೂ ಗೊತ್ತಿದ್ದು, ನಾನೇನು ಬಿಡಿಸಿ ಹೇಳುವಂಗಿಲ್ಲ ಅದನ್ನು. ಯಾವುದು ಫಿಲ್ಟ್ರೇಷನ್ ಮಾಡ್ತಾಯಿದೆ ಕೆಟ್ಟದ್ದನ್ನು? ಗಿಡ ಮರಗಳು. ಗಿಡ ಮರಗಳಿಲ್ಲ ಅಂದರೆ ಜೀವರಾಶಿಗಳಿರ್ತದ. ಅಷ್ಟನ್ನಾದರೂ ಮಾಡ್ತಾ ಅಷ್ಟಾದರೂ ಅರ್ಥ ಮಾಡಿಕೊಂಡು ನಮ್ಮ ಫಲಾಪೇಕ್ಷೆಗೆ ಗಿಡ ಮರಗಳಿಗೆ ನಾವು ನೀರು ಉಣಿಸಿ ಸಂಕಲ್ಪ ಮಾಡಿದರೆ ಅಲ್ಲಿರ್ತಕ್ಕಂಥ ಕಾಳಿ ಮಾತೆ ನಮಗೆ ನಮ್ಮ ದುಷ್ಟ ದೋಷವನ್ನು ತೆಗಿ, ದುಷ್ಟ ದೋಷವನ್ನು ತೆಗಿ ಅಂತಂದೇಳಿ ನಾವು ಸಂಕಲ್ಪ ಮಾಡ್ತಾಯಿದ್ರೆ ದುಷ್ಟ ದೋಷ ಏನಿದೆಯೋ ಕಂಪ್ಲೀಟಾಗಿ ದೂರ ತೆಗೀತದೆ. ಪಾಸಿಟಿವ್ ಎನರ್ಜಿ ನಮಗೆ ತುಂಬ್ಕೊತದೆ. ಆ ಮರದ ನೆರಳಲ್ಲಿ ಕುಂತ್ಕೊಂಡ್ರೆ ಪಾಸಿಟಿವ್ ಎನರ್ಜಿ ತುಂಬ್ಕೊತದೆ, ನೆಗೆಟಿವ್ ಎನರ್ಜಿನ ತೆಗೀತದೆ. ಒಂಬತ್ತು ವಾರ ಮಾಡಬೇಕು. ನಾವು ಮಾಡೋಂಥ ಸಂಕಲ್ಪದ ಶಕ್ತಿನಲ್ಲೇ ಇರ್ತದೆ. ನಾವೇನೋ ಕಾಟಾಚಾರಕ್ಕೆ ಹೇಳಿದ್ರು ಒಂಬತ್ತು ವಾರ ಮಾಡಿದ್ವಿ ಅಲ್ಲ, ಹಂಗಾಗಲ್ಲ. ನಿಮ್ಮ ಸಂಕಲ್ಪ ಶಕ್ತಿ ಮೇಲೇ ನಿಮ್ಮ ಪ್ರತಿಫಲ ಇದ್ದೇ ಇರ್ತದೆ ಅಂತಂದು ಹೇಳ್ತೀನಿ. ಈ ಒಂದು ಸಮಸ್ಯೆಯಿಂದ ಬಳಲ್ತಕ್ಕಂಥವರು, ನಷ್ಟದಿಂದ ಇರ್ತಕ್ಕಂಥವರು ಇದನ್ನು ಮಾಡಿಕೊಂಡಾಗ ನಿಮಗೆ ಒಳ್ಳೆಯದೊಂದು ಅನುಕೂಲ ಆಗ್ತದೆ. ಆ ದುಷ್ಟದೋಷ ಹೋಗ್ತದೆ, ಅಂಗಾರ ಪ್ರಯೋಗ ದೂರವಾಗ್ತದೆ.
ಈ angara prayoga ಅನ್ನೋದು ಬೂದಿ ಪ್ರಯೋಗ ದೂರವಾಗ್ತದೆ. ಅಲ್ಲಿಂದ ನೀವು ಬನ್ನಿ ಎಲೆಗಳನ್ನು ತಗೊಬರ್ಬೇಕು. ಬನ್ನಿ ಅಂದರೆ ಏನದ್ರ ಅರ್ಥ? ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ. ಎಲ್ಲರೂ ಬಂದ್ರೇ ಎಲ್ಲರ ಜೋಬಲ್ಲಿ ದುಡ್ಡಿರ್ತದೆ, ಆ ದುಡ್ಡು ಒಂದಷ್ಟು ಕೊಡೋದು. ಎಲ್ಲರೂ ಬನ್ನಿ. ಅದು ಬನ್ನಿ ಮರದ ಹೆಸರು ಅದು ಯಾರು ಇಟ್ಟಿದ್ದಾರೆ? ಋಷಿಮುನಿಗಳಿಟ್ರಾ, ದೇವ ದೇವತೆಗಳಿಟ್ರಾ? ಯಾಕೆ ಬಂತು ಅದಕ್ಕೆ ಹೆಸರು ಬನ್ನಿ ಮರ ಅಂತ? ಆ ಬನ್ನಿ ಮರದಲ್ಲಿ ಆಕರ್ಷಣೆ ಶಕ್ತಿ ಇರೋದಕ್ಕೇನೆ ಬನ್ನಿ ಅಂತ ಹೆಸರು ಅದಕ್ಕೆ. ಮಹಾಕಾಳಿ ಅದರಲ್ಲಿರ್ತಕ್ಕಂಥ ಶಕ್ತಿ ಅರ್ಥ ಮಾಡ್ಕೊಂಡವ್ರಿಗೆ ಇನ್ನಷ್ಟು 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 ಅರ್ಥ ಆಗ್ತದೆ. ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲವ್ರಿಗೆ ಅದು ಏನು ಶೂನ್ಯವಾಗಿ ಕಾಣಿಸ್ತದೆ. ಅವ್ರವ್ರ ಪ್ರತಿಫಲ ಅವ್ರಿಗೆ ಬೇಕು ಮಾಡ್ಕೋಬೋದು, ಇಲ್ಲ ಬಿಡ್ಬೋದು ಅಷ್ಟೇ. ಈಗ ಅಷ್ಟು ಫಾಸ್ಟ್ ಜೀವನ, ಇಷ್ಟೆಲ್ಲ ನರಕ ಅನುಭವಿಸ್ತಾ ಇದ್ದರೆ ಯಾರೋ ಮನೆಯಲ್ಲಿ ಒಬ್ಬರು ಮಾಡಲಿ, ಪ್ರತಿಫಲ ಬಂದೇ ಬರ್ತದೆ. ದರಿದ್ರವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಆಕರ್ಷಣೆ ಶಕ್ತಿ ಬೇಕು ಅಂದರೆ ಪುಗ್ಸಟ್ಟಿ ದುಡ್ಡು ಕೊಡೋಂಗಿಲ್ಲ. ಬನ್ನಿ ಸೇವೆ ಮಾಡಿ ಬನ್ನಿ ಎಲೆ ತಗೊಂಬಂದು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಒಂದು ಅರಿಶಿಣ ಬಟ್ಟೆ ಮಾಡಿ ಮನೇಲಿ ಇಡ್ರಿ. ಅದರೊಂದು ಅದರಲ್ಲೊಂದು ಒಂದು ರೂಪಾಯಿನ ಕಾಯಿನ ಹಾಕಿ ಮನೆ ದೇವ್ರ ಹೆಸರಿನಲ್ಲಿ ಮೀಸಲು ಥರ ಕಟ್ಟಿ ಒಂದು ಕಡೆ ಇಡ್ರಿ. ಹೆಂಗೆ ಗಂಟು ಕಟ್ಟಂಥ ಒಂದು ರೀತಿ ಇದೆಯೋ ದುಡ್ಡು ಅಷ್ಟೇ ಒಂದು ಕಡೆ ಸ್ಟೋರೇಜ್ ಆಗ್ತದೆ. ಗಂಟು ಅನ್ನೋದು ಒಂದು ಕಡೆ ಸ್ಟೋರೇಜ್ ತಗಲಾಕೊಂತದೆ, ದುಡ್ಡಲ್ಲಿ ಬಿಡೋದಿಲ್ಲ ಆಚೆಗೆ. ಅದೊಂದು ರಹಸ್ಯ ತಂತ್ರವಿದ್ಯೆಗಳಲ್ಲಿ ಇದೊಂದು ತಂತ್ರವಿದ್ಯೆ ಹೇಳ್ತಾ ಇದ್ದೀನಿ. ಅಂಗಾರ ಪ್ರಯೋಗ ದೋಷ ಆಗಿದ್ದಾಗ ನಿಮ್ಗೆ ಯಾರೋ ಬೇಕ ಬೇಕಿಲ್ಲದೆ ಇರೋರು ಅಂಗಾರ ಪ್ರಯೋಗ ಮಾಡಿಸಿದ್ದಾರೆ ಅಂದಾಗ ಆ ಅಂಗಾರ ಪ್ರಯೋಗ ಪ ಪ್ರಯೋಗದ ಒಂದು ಪರಿಹಾರಕ್ಕೆ ದುಡ್ಡು ದುಗ್ಗಾಣಿ ಇಲ್ದೇನೆ ಈ ಪರಿಹಾರ ನೀವು ಮಾಡ್ಕೋಬೋದು. ಬನ್ನಿ ಮರ ಇಲ್ಲ ಅಂದರೆ ಏನು ಮಾಡೋಕ್ಕಾಗ್ತದೆ? ಅದಕ್ಕೆ ಪರಿಹಾರ ಮಾಡೋ ಪ್ರಪಂಚ ಎಲ್ಲ ಕಡೆ ಇದ್ದಾರೆ, ನಾವೊಬ್ಬರೇ ಅಲ್ಲ, ಮಾಡಿಕೊಡ್ತಾರೆ ಪರಿಹಾರ. ದೇವಸ್ಥಾನಕ್ಕೆ ಹೋಗು, ಮಾಂತ್ರಿಕರ ಹತ್ರ ಹೋಗೋದು, ಒಂದು ಭೂತ ವೈದ್ಯರ ಹತ್ರ ಹೋಗು, ಪಂಡಿತರ ಹತ್ರ ಹೋಗು, ಮಾಡಿಕೊಡ್ತಾರೆ. ದುಡ್ಡು ಕೊಡಬೇಕು. ದುಡ್ಡು ಇಲ್ಲ ಅಂದರೆ ಬನ್ನಿ ಮರದ ಸೇವೆ ಮಾಡು. ನನ್ನ ಕಡೆಯಿಂದ ನಮ್ಮ ಕಡೆಯಿಂದ ಬಡಬಗ್ಗರಿಗೆ ಬನ್ನಿ ಮರದ ರಹಸ್ಯ ನಾವು ಬಿಚ್ಚಿ ಬಿಚ್ಚಿ ತೋರಿಸಿದ್ದೀವಿ, ಮಾಡಿ ಪ್ರತಿಫಲ ಇದೆ. ಪ್ರತಿಫಲ ಇಲ್ಲದೇ ನಾನು ಯಾವುದನ್ನು ಹೇಳಕ್ಕೆ ಹೋಗೋದಿಲ್ಲ, ಹೋಗ ಹೋಗೋದೇ ಇಲ್ಲ. ಇದೇ ಇದೇ ಇದೆ. ಪಾಂಡವರು ಐದು ಜನ, ಕೌರವರು ಹೆಚ್ಚಿನ ಜನ. ಯಾರು ಗೆದ್ದರು ಕೊನೆಗೆ? ಬನ್ನಿ ಸೇವೆ ಯಾರು ಮಾಡಿದರು? ಅದರ ಮರ್ಮ ಅರ್ಥ ಮಾಡ್ಕೊಳ್ಳಿ. ಒಂದು ಕಾಲದಲ್ಲಿ ಸತ್ಯುಗ, ಈಗ ಮನುಷ್ಯ ಹಂಗೆ ನಡೆದ್ರೆ ಅವ್ರಿಗೆ ಏನು ಬೇಕೋ ನಡೀತೈತೆ. ಸತ್ಯ ಬಿಟ್ಟು ಹೋದರೆ ಏನೂ ನಡೆಯಲ್ಲ. ಆದಷ್ಟು ಕಷ್ಟ ಇದ್ದಾಗ ಕಷ್ಟ ಬಂದಿದೆ ಅಂತ ಅದನ್ನು ಸತ್ಯನ ಮರಿಬಾರ್ದು, ಆದಷ್ಟು ಸಾಧನೆ ಮಾಡಬೇಕು. ಈಗ ನಾವು ರೈತ, ನಾನು ರೈತ ಅಂತೇಳಿ ತೊ ಹೊಲದಲ್ಲಿ ಕಳೆ ಇಟ್ಕೊಂಡಿರ್ತೀನಿ ನಾನು. ಕಳೆನ ಕತ್ತರಿಸಿ ಬಿಸಾಕಲ್ವಾ? ಕಳೆ ಕತ್ತರಿಸಿ ಬಿಸಾಕಿದ್ರೇ ಬೆಳೆ ಬರ್ತದೆ. ಎಲ್ಲ ಅಷ್ಟೇ. ನೀವು ಅಷ್ಟೇ, ಒಳ್ಳೆಯದು ಕೆಟ್ಟದ್ದು ಒಂದು ಭಾವನೆ, ಆದಷ್ಟು ಸಾಧನೆ ಮಾಡ್ಕೊಂಡು ಒಳ್ಳೆಯದನ್ನ ಸಾಧನೆ ಮಾಡಿಕೊಂಡ್ರೆ ನಿಮ್ಗೆ ಒಳ್ಳೆಯದೇ ಆಗ್ತದೆ. ನೀವು ಒಳ್ಳೆಯ ಮನಸ್ಸಿಂದ ಬನ್ನಿ ಸೇವೆ ಮಾಡಿ, ನಿಮಗೆ ಭಗವಂತ ಒಳ್ಳೇದು ಮಾಡಲಿ. ನಿಮ್ಮ ಒಂದು ಎಲ್ಲ ನಷ್ಟಗಳೆಲ್ಲ ದೂರ ಆಗಿ ನಿಮಗೆ ಎಲ್ಲ ಆರ್ಥಿಕ ಸಮಸ್ಯೆ ನಿಮ್ಗೆ ಒಗ್ಗೂಡಲಿ, ದುಡ್ಡು ಕಾಸು ಅನುಕೂಲ ಆಗಲಿ ಅನ್ನೋಂಥ ಕುಟುಂಬಗಳಿಗೆ ನಾನು ಇದನ್ನು ತಿಳಿಸ್ತಿದ್ದೀವಿ.
ಸೂಪರ್ ಸರ್. ಯಾಕಂದರೆ ಈ ಥರದ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ಯಾರೂ ಹೇಳಿರಲ್ಲ. ಯಾಕಂದರೆ ಇದು ನೀವು ಹೇಳಿದ್ದು ಬಂದು ತುಂಬ ಪುರಾತನವಾದ್ದು, ಋಷಿಮುನಿಗಳದ್ದು, ನಮ್ಮ ಸನಾತನ ಧರ್ಮ, ಎಷ್ಟೋ ಹಿಂದಿನ ವಿಚಾರಗಳನ್ನ ಕಂಪ್ಲೀಟ್ ಅಚ್ಚುಕಟ್ಟಾಗಿ ಅದ್ರ ಬಗ್ಗೆ ಕೂಲಂಕುಷವಾಗಿ ತಿಳಿಸ್ಕೊಟ್ಟಿದ್ದೀರ.
ಹೌದು,
ಎಂಥವ್ರಿಗೂ ಅರ್ಥ ಆಗಬೇಕು ಆ ರೀತಿಯಲ್ಲಿ ಈ ವಿಚಾರಗಳು ನಮ್ಮ ವೀಕ್ಷಕರಿಗೆ ತಲುಪ್ತಾ ಇದೆ ನಿಮ್ಮ ಮುಖಾಂತರ. ಸೊ ಅದನ್ನು ನಮ್ಮ ವೀಕ್ಷಕರ ಪರವಾಗಿ ನಿಮ್ಗೊಂದು ಧನ್ಯವಾದಗಳು ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ಕೊತೀನಿ. ನೆಕ್ಸ್ಟ್ ಇದೇ ಥರದ ಬೇರೆ ಎಪಿಸೋಡ್ಗಳು ನಾನು ಮುನ್ಷಾಮಪ್ಪನವ್ರ ಜೊತೆ ಮಾತಾಡ್ತೀನಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.